ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ, ಹಸಿರಿ ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ದರ್ಗಾ ಮುಜಾವರ ಅಧಿಕಾರ ಅವಧಿ ಮುಕ್ತಾಯ, ಎಸ್ ಮೌಲಾಲಿ ಕುಟುಂಬದವರಿಗೆ ಹಸ್ತಾಂತರ. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಹೋಬಳಿಯ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಕಾಕಿ ಶಾ ಮೌಲಾ ಬಾಬಾ ದರ್ಗಾ ಅಧಿಕಾರವನ್ನು ದರ್ಗಾ ಸಮಿತಿಯ ನೇತೃತ್ವದಲ್ಲಿ ಮತ್ತೊಬ್ಬರಿಗೆ ಸೋಮವಾರ ರಾತ್ರಿ ಹಸ್ತಾಂತರ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜೂನ್ ಒಂಬತ್ತರಿಂದ ಸದರಿ ಗ್ರಾಮದ ಲೇಟ್ ಅಬ್ದುಲ್ ರಜಾಕ್ರವರ ಪುತ್ರ ಎಸ್ ಮೌಲಾ ಅಲಿರವರು ದರ್ಗಾ ಮುಜಾವರಾಗಿ ಅಧಿಕಾರ ವಹಿಸಿಕೊಂಡಿದ್ದು, ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ ರವರ ಆದೇಶದಂತೆ ಎಸ್ ಮೌಲಾ ಅಲಿರವರು ಒಂದು ಅಂಶ ಒಂದು ವರ್ಷದ ಅವಧಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಒಂಬತ್ತರಂದು ಅಂತ್ಯಗೊಂಡಿತು. ಆದ್ದರಿಂದ ಸೋಮವಾರ ಸಂಜೆ ದರ್ಗಾ ಆವರಣದಲ್ಲಿ ದರ್ಗಾ ಮುಜಾವರ್ ಎಸ್ ಮೌಲಾ ಅಲಿರವರ ತಮ್ಮ ಅಧಿಕಾರವನ್ನು ಲೇಟ್ ಬಾಬ್ಜಾನ್ ಅವರ ಪುತ್ರರಾದ ಮೊಹಮ್ಮದ್ ಅಲಿ ಮತ್ತು ಮೊಹಮ್ಮದ್ ರಫೀಕ್ ರವರಿಗೆ ಹಸ್ತಾಂತರ ಮಾಡಿದರು. ಈ ವೇಳೆ ಮಾತನಾಡಿದ ದರ್ಗಾಧ್ಯಕ್ಷರಾದ ಅಮೀರ್ ಜಾನ್ ರವರು, ಒಂದು ವರ್ಷಗಳ ಕಾಲ ಉತ್ತಮ ಹಾಗೂ ಶಾಂತ ರೀತಿಯಲ್ಲಿ ದರ್ಗಾ ಮುಜಾವರಾಗಿ ಕೆಲಸ ನಿರ್ವಹಿಸುವ ಎಸ್ ಮೌಲಾ ಅಲಿರವರ ಒಂದು ವರ್ಷದ ಅವಧಿ ಇಂದು ಅಂತ್ಯಗೊಂಡಿತು. ಮತ್ತೆ ಅವರ ಅವಧಿ ಪುನಃ ಐದು ವರ್ಷಗಳ ನಂತರ ಬರಲಿದ್ದು, ಅವರು ಹಾಗೂ ಅವರ ಮಕ್ಕಳು ಈ ವೇಳೆ ಉತ್ತಮ ಕೆಲಸ ನಿರ್ವಹಿಸಲಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸದ್ಯ ಒಂದು ವರ್ಷಗಳ ಕಾಲ ಮುಜಾವರ್ ಕೆಲಸ ನಿರ್ವಹಿಸಲು ಲೇಟ್ ಬಾಬ್ಜಾರ್ ಅವರ ಪುತ್ರರಿಗೆ ಅಧಿಕಾರವನ್ನು ವಹಿಸಲಾಗಿದೆ ಎಂದು ಹೇಳಿದ ಅವರು, ದರ್ಗಾ ಆವರಣದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಅವರು ಭಕ್ತಾದಿಗಳ ಅನುಕೂಲಕ್ಕಾಗಿ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಅನುಕೂಲ ಮಾಡಿಕೊಡಬೇಕೆಂದು ಮಾಧ್ಯಮದವರ ಮುಖಾಂತರ ಅವರು ಮನವಿ ಮಾಡಿಕೊಂಡರು.
ಇನ್ನು ಮುಜಾವರ್ ಎಸ್ ಮೌಲಾ ಅಲಿರವರು ಮಾತನಾಡಿ, ಒಂದು ವರ್ಷಗಳ ಕಾಲ ಗ್ರಾಮಸ್ಥರ ಹಾಗೂ ಎಲ್ಲರ ಸಹಕಾರದೊಂದಿಗೆ ದರ್ಗಾ ಮುಜಾವರಾಗಿ ಕೆಲಸ ಮಾಡಲಾಗಿದೆ. ಮುಂದಿನ ಐದು ವರ್ಷಕ್ಕೆ ನಮ್ಮ ಅವಧಿ ಮತ್ತೆ ಬರಲಿದ್ದು, ನಾವು ಹಾಗೂ ನಮ್ಮ ಮಕ್ಕಳು ಈ ವೇಳೆ ದರ್ಗಾ ಮುಜಾವರ್ ಕೆಲಸ ನಿರ್ವಹಣೆ ಮಾಡಲಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಸ್ಲಾಂ ಪ್ಯಾರ್ಜಾನ್, ಉಪಾಧ್ಯಕ್ಷರಾದ ಮೊಹಮ್ಮದ್ ವಾಲಿ, ಶಬೀರ್ ಬಾಬ್ಜಾನ್, ಇಮ್ರಾನ್ ಪಾಷಾ, ರಿಯಾಜ್ ಜಬ್ಬಾರ್, ಇಮ್ತಿಯಾಜ್ ಪಾಷಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ದರ್ಗಾ ಹಜರತ್ ಸೈಯದ್ ಜಲಾಲ್ ಖಾದ್ರಿ ಶಾಮಲಾದ ಅಧ್ಯಕ್ಷರಾದ ಅಮೀರ್ ಜಾನ್ ನಾನು ಮಾತಾಡ್ತಾ ಇರೋದು. ಇವತ್ತು ನಮ್ಮ ದರ್ಗಾದಲ್ಲಿ ಹೊಸದಾಗಿ ಮುಜಾವರ್ಗಳಿಗೆ ನೇಮಕ ಮಾಡಿರೋದು. ಹಿಂದಿನ ಮುಜಾವರು ಎಸ್ ಮೌಲಾ ಅಲಿ ರಜಾಕ್ ಸಾಬ್ ಅವರ ಕುಟುಂಬದವರು ಮತ್ತು ಇಬ್ರಾಹಿಂ ಸಾಬ್ ಅವರ ಕುಟುಂಬದವರು ಒಂದು ವರ್ಷದಿಂದ ಇಲ್ಲಿ ಸೇವೆ ದರ್ಗಾ ನಮ್ಮ ದರ್ಗಾದಲ್ಲಿ ಉತ್ತಮ ಸೇವೆಯನ್ನು ನಡೆಸಿಕೊಂಡು ಬಂದಿದ್ದರು. ಇವತ್ತಿಗೆ ಅವರ ಅವರದ್ದು ಅವಧಿ ಮುಗಿ ಮುಗಿದಿರುತ್ತದೆ. ಆದ್ದರಿಂದ ಇವತ್ತು ನಾವು ನಮ್ಮ ಕ ಸಮಿತಿಯವರು ಎಲ್ಲರೂ ಸೇರಿ ಒಂದು ಬೋರ್ಡ್ ಆದೇಶದ ಪ್ರಕಾರ ಏನಿದೆ, ಇಲ್ಲಿ ಹೊಸದಾಗಿ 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 ಬಾಬಾಜಾನ್ ಅವರ ಮಕ್ಕಳಾದ ಮೊಹಮ್ಮದ್ ಅಲಿ ಮತ್ತು ಮೊಹಮ್ಮದ್ ರಫೀಕ್ ಅವರನ್ನು ಹೊಸದಾಗಿ ಒಂದು ವರ್ಷಕ್ಕೆ ನಾವು ಕ- ಸಮಿತಿಯಿಂದ ನೇಮಕ ಮಾಡಿಕೊಂಡಿರುತ್ತೇವೆ. ನಾವು ಅವರಲ್ಲಿ ಮನವಿ ಮಾಡಿಕೊಳ್ಳುವುದಂದರೆ, ಇಲ್ಲಿ ನಮ್ಮ ದರ್ಗಾಗೆ ಬರುವಂಥ ಪ್ರವಾಸಿಗರಿಗೆ ಮತ್ತು ಇಲ್ಲಿ ನಮ್ಮ ದರ್ಗಾದಲ್ಲಿ ಒಳ್ಳೆಯ ಉತ್ತಮ ಸೇವೆಯನ್ನು ಬರುವ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಂಡು ಮತ್ತು ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ಥರದ ತೊಂದರೆಗಳಾಗದಂತೆ ನಡೆಸಿಕೊಂಡು ಹೋಗಬೇಕೆಂದು ಅವ್ರಿಗೆ ನಾವು ಒಂದು ಮಾರ್ಗದರ್ಶನವನ್ನು ಸೂಚಿಸುತ್ತೇವೆ.
ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಖಾದ್ರಿ ಶಾಮುಲ್ಲಾ ದರ್ಗಾದಲ್ಲಿ ಕಳೆದ ವರ್ಷ ಇದೇ ತಾರೀಕು ಒಂಬತ್ತನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇವತ್ತು ಅಂದರೆ ಒಂಬತ್ತನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದುವರೆಗೆ ನಮ್ಮ ಅವಧಿಯಲ್ಲಿ ಯಾವುದೇ ಒಂದು ತರಹದ ಕೆಪ್ಪು ಚುಕ್ಕ ಬರದ ಬರದ ರೀತಿಯಲ್ಲಿ ನಾವು ನಮ್ಮ ಆ, ಈ ಕುಟುಂಬದ ಆ, ನಮ್ಮ ಕುಟುಂಬದ ಎಲ್ಲ ಮುಜಾವರ್ಗಳು ಮತ್ತು ನಾವು ನಮ್ಮ ಮಕ್ಕಳು ಎಲ್ಲ ಸೇರಿ ಈ ದರ್ಗಾದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಎಲ್ಲ ಮಾಡಿದ್ದೀವಿ. ಮತ್ತು ಇದಕ್ಕೆ ಸಹಕಾರ ಕೊಟ್ಟಿದ್ದ ನಿಮ್ಮಕಾಯಲಹಳ್ಳಿ ಗ್ರಾಮದ ಮುಖಂಡರು ಮತ್ತು ಗ್ರಾಮದ ಎಲ್ಲ ಯುವಕರು, ಹಿಂದೂ ಮುಸ್ಲಿಂ ಬಾಂಧವರು ಮತ್ತು ಈ ಕಮಿಟಿ ಸದಸ್ಯರಾದ ಅಮೀರ್ ಜಾನ್ ಅವರು ಮತ್ತು ಕುಟುಂಬ ಈ ಸದಸ್ಯರಾದ ಇದು ಸೆಕ್ರೆಟರಿ ಆದ ದಾದಾಪೀರು ಮತ್ತು ಈ ಸನ್ ಸಮಿತಿ ಎಲ್ಲ ಸದಸ್ಯರು ಮತ್ತು ಮುಜಾವರ್ಗಳು, ಈ ಗ್ರಾಮದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ನಮಗೆ ಸಹಕಾರ ಕೊಟ್ಟಿರೋದಕ್ಕೆಲ್ಲರಿಗೂ ನಮ್ಮ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಮುಂಬರುವ ಮುಜಾವರ್ಗಳು ಇದೇ ಥರ ನೀಟ್ನೆಸ್ ಮಾಡಿಕೊಂಡು ಎಲ್ಲರ ಸೇವೆ ಒಳ್ಳೇದು ಮಾಡಬೇಕಂತ ನಮ್ಮ ಒಂದು ವಿನಂತಿ. ಮತ್ತು ಇಲ್ಲಿ ಬರೋ ಭಕ್ತಾದಿಗಳು ಸ್ವಲ್ಪ ಇಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ದರ್ಗಾ ಹತ್ರ ಇರಬೇಕಾಗಂತ ನಮ್ಮ ಒಂದು ಮ- ಮನವಿ.